늘 도우시지만 나타나지 않고 있는 우리 하나님, 그런 하나님께서 늘 우리를 돕고 계시니까 보이는 세계만 의식하지 마시고 보이지 않는 그 세계 속에서 하나님과 동행할 수 있는 우리가 되어야 되겠습니다.
ದೇವರು ಯಾವಾಗಲೂ ನಮಗೆ ಸಹಾಯ ಮಾಡುತ್ತಾರೆ, ಆದರೆ ನಮಗೆ ಕಾಣಿಸುವುದಿಲ್ಲ. ದೇವರು ಯಾವಾಗಲೂ ನಮಗೆ ಸಹಾಯ ಮಾಡುವುದರಿಂದ ನಾವು ಕೇವಲ ಕಾಣುವ ಲೋಕದ ಮೇಲೆ ಕೇಂದ್ರೀಕರಿಸದೆ ಅದೃಶ್ಯ ಲೋಕದಲ್ಲಿ ದೇವರೊಂದಿಗೆ ನಡೆಯಲು ಶ್ರಮಿಸೋಣ. ವಿಮೋಚನಕಾಂಡ ಹದಿನೇಳನ್ನು ಒಟ್ಟಿಗೆ ನೋಡೋಣ.
출애굽기 십칠 장 다 같이 한번 봅시다. 광야 사십 년의 생활은 우리 믿음의 광야에 대한 것을 교훈하시고 믿음의 광야길을 걸어갈 때 우리가 가져야 될 어떤 습관을 교육하는 어떤 예언적인 장이라고 생각하시면 되겠습니다.
ಅರಣ್ಯದಲ್ಲಿ ಇಸ್ರಾಯೇಲ್ಯರ ನಲವತ್ತು ವರ್ಷಗಳ ಪ್ರಯಾಣವು ನಮಗೆ ಒಂದು ಪಾಠವಾಗಿದೆ. ನಂಬಿಕೆಯ ಮರಳುಗಾಡಿನಲ್ಲಿ ನಡೆಯುವಾಗ ನಾವು ಹೇಗೆ ಬದುಕಬೇಕು ಎಂಬುದರ ಕುರಿತು ಇದು ಪ್ರವಾದಿಸುತ್ತದೆ ಮತ್ತು ನಮಗೆ ಕಲಿಸುತ್ತದೆ.
출애굽기 십칠 장 구 절의 말씀 함께 보도록 합시다.
ವಿಮೋಚನಕಾಂಡ ಅಧ್ಯಾಯ ಹದಿನೇಳು ವಚನ ಒಂಬತ್ತನ್ನು ನೋಡೋಣ.
팔 절부터 좀 읽을까요?
ನಾವು ವಚನ ಎಂಟರಿಂದ ಓದೋಣವೇ? ಆಗ ಅಮಾಲೇಕ್ಯರು ರೆಫೀದೀಮಿನಲ್ಲಿ ಇಸ್ರಾಯೇಲ್ಯರ ಮೇಲೆ ಯುದ್ಧ ಮಾಡುವುದಕ್ಕೆ ಬರಲು ಮೋಶೆಯು ಯೆಹೋಶುವನಿಗೆ, ನೀನು ಭಟರನ್ನು ಆದುಕೊಂಡು ನಾಳೆ ನಮ್ಮ ಮುಂದೆ ಹೊರಟು ಅಮಾಲೇಕ್ಯರೊಡನೆ ಯುದ್ಧ ಮಾಡಬೇಕು.
이에 아말렉이 이르러 이스라엘과 르비딤에서 싸우니라. 모세가 여호수아에게 이르되 우리를 위하여 사람들을 택하여 나가서 아말렉과 싸우라.
ನಾನು ದೇವದಂಡವನ್ನು ಕೈಯಲ್ಲಿ ಹಿಡುಕೊಂಡು ಗುಡ್ಡದ ತುದಿಯಲ್ಲಿ ನಿಂತುಕೊಳ್ಳುವೆನು ಎಂದು ಹೇಳಿದನು.
내일 내가 하나님의 지팡이를 손에 잡고 산꼭대기에 서리라.
ಮೋಶೆಯ ಅಪ್ಪಣೆಯ ಮೇರೆಗೆ ಯೆಹೋಶುವನು ಅಮಾಲೇಕ್ಯರ ಸಂಗಡ ಯುದ್ಧ ಮಾಡುವುದಕ್ಕೆ ಹೊರಟನು.
여호수아가 모세의 말대로 행하여 아말렉과 싸우고 모세와 아론과 훌은 산꼭대기에 올라가서 모세가 손을 들면 이스라엘이 이기고 손을 내리면 아말렉이 이기더라 했습니다.
ಮೋಶೆಯು ಆರೋನನು ಹೂರನು ಈ ಮೂವರು ಗುಡ್ಡದ ತುದಿಗೆ ಏರಿದರು. ಮೋಶೆಯು ತನ್ನ ಕೈಗಳನ್ನು ಮೇಲಕ್ಕೆ ಎತ್ತಿರುವಾಗ ಇಸ್ರಾಯೇಲ್ಯರು ಬಲವಾಗುವರು, ಇಳಿಸುವಾಗ ಅಮಾಲೇಕ್ಯರು ಬಲವಾಗುವರು.
아말렉과 르비딤에서 전투를 하고 있는 그 여호수아의 그 모습을 보여주시는데요.
ಇದು ರೆಫೀದೀಮಿನಲ್ಲಿ ಅಮಾಲೇಕ್ಯರ ವಿರುದ್ಧದ ಯೆಹೋಶುವನ ಯುದ್ಧವನ್ನು ತೋರಿಸುತ್ತದೆ. ಇಲ್ಲಿ ಯೆಹೋಶುವನು ಮೊದಲ ಸಾಲಿನಲ್ಲಿ ನಿಂತು ಹೋರಾಡುತ್ತಿದ್ದಾನೆ, ಮೋಶೆ ಅವನನ್ನು ಹಿಂದಿನಿಂದ ಬೆಂಬಲಿಸುತ್ತಿದ್ದಾನೆ ಮತ್ತು ದೇವರು ಮೋಶೆಗೆ ಅಂತಹ ಶಕ್ತಿಯನ್ನು ನೀಡುತ್ತಾರೆ.
여기서 일선에서 싸우는 여호수아와 뒤에서 돕고 계시는 모세와 또 모세에게 그런 능력을 주신 하나님의 그 관계를 생각을 해봐야 되겠습니다.
ಈ ಸಂಬಂಧದ ಬಗ್ಗೆ ನಾವು ಯೋಚಿಸಬೇಕು.
아무리 여호수아가 백전노장이고 지혜가 출중하다 하더라도 모세 팔이 내려오면 의미가 없고 모세 팔이 들고 내리는 이게 이제 그 문제가 아니라 모세 팔이 올라가고 내려가는 데 따라서 싸움의 그 성패를 허락해 주시는 하나님의 그 보이지 않는 그 능력이 실제는 가장 중요한 것입니다.
ಯೆಹೋಶುವ ಎಷ್ಟೇ ಅನುಭವಿ ಮತ್ತು ಬುದ್ಧಿವಂತನಾಗಿದ್ದರೂ ಮೋಶೆ ತನ್ನ ಕೈಗಳನ್ನು ಕೆಳಗಿಳಿಸಿದಾಗ ಎಲ್ಲವೂ ಅರ್ಥಹೀನವಾಯಿತು. ನಿಖರವಾಗಿ ಹೇಳುವುದಾದರೆ, ಮೋಶೆಯು ತನ್ನ ಕೈಗಳನ್ನು ಮೇಲಕ್ಕೆತ್ತುವ ಅಥವಾ ಕೆಳಗಿಳಿಸುವ ಕ್ರಿಯೆಯು ನಿರ್ಣಾಯಕವಲ್ಲ, ಆದರೆ ಮೋಶೆಯ ಕೈಗಳನ್ನು ಮೇಲಕ್ಕೆತ್ತಿ ಅಥವಾ ಕೆಳಗಿಳಿಸಿದನೆಯೇ ಎಂಬುದರ ಆಧಾರದ ಮೇಲೆ ಯುದ್ಧದ ಫಲಿತಾಂಶವನ್ನು ನಿರ್ದೇಶಿಸುವ ದೇವರ ಅದೃಶ್ಯ ಶಕ್ತಿಯಾಗಿದೆ.
출애굽기 십사 장 십 절의 말씀.
ವಿಮೋಚನಕಾಂಡ ಅಧ್ಯಾಯ ಹದಿನಾಲ್ಕು ವಚನ ಹತ್ತನ್ನು ನೋಡೋಣ. ಫರೋಹನು ಸಮೀಪಿಸುತ್ತಿರುವಾಗ ಇಸ್ರಾಯೇಲ್ಯರು ಕಣ್ಣೆತ್ತಿ ತಮ್ಮ ಹಿಂದೆ ಹೊರಟು ಬಂದಿದ್ದ ಐಗುಪ್ತ್ಯರನ್ನು ಕಂಡು ಬಹಳ ಭಯಪಟ್ಟವರಾಗಿ ಯೆಹೋವನಿಗೆ ಮೊರೆಯಿಟ್ಟರು.
바로가 가까워 올 때에 이스라엘 자손이 눈을 들어 본즉 애굽 사람들이 자기 뒤에 미친지라. 이스라엘 자손이 심히 두려워하여 여호와께 부르짖고 그들이 또 모세에게 이르되 애굽에 매장지가 없으므로 당신이 우리를 이끌어내어 이 광야에서 죽게 하느뇨?
ಅವರು ಮೋಶೆಗೆ, ಐಗುಪ್ತದೇಶದಲ್ಲಿ ಸಮಾಧಿಗಳಿಲ್ಲವಾದದರಿಂದ ಅರಣ್ಯದಲ್ಲಿ ಸಾಯಲಿ ಎಂಬುದಾಗಿ ನಮ್ಮನ್ನು ಇಲ್ಲಿಗೆ ಕರಕೊಂಡು ಬಂದಿಯೇನು?
어찌하여 당신이 우리를 애굽에서 이끌어내어 이같이 우리에게 하느뇨?
ಯಾಕೆ ನಮಗೆ ಈ ಪ್ರಕಾರ ಮಾಡಿ ಐಗುಪ್ತದೇಶದಿಂದ ಕರಕೊಂಡು ಬಂದಿ?
우리가 애굽에서 당신에게 고한 말이 이것이 아니뇨?
ನಾವು ಐಗುಪ್ತದೇಶದಲ್ಲಿದ್ದಾಗಲೇ ನೀನು ನಮ್ಮ ಗೊಡವೆಗೆ ಬರಬೇಡ, ನಾವು ಐಗುಪ್ತ್ಯರಿಗೆ ದಾಸರಾಗಿಯೇ ಇರುವೆವು ಎಂಬುದಾಗಿ ನಿನಗೆ ಹೇಳಲಿಲ್ಲವೇ?
이르기를 우리를 버려두라. 우리가 애굽 사람을 섬길 것이라 하지 아니하더뇨?
ನಾವು ಅರಣ್ಯದಲ್ಲಿ ಸಾಯುವುದಕ್ಕಿಂತ ಐಗುಪ್ತ್ಯರಿಗೆ ದಾಸರಾಗಿರುವುದೇ ವಾಸಿಯಲ್ಲವೇ ಎಂದು ಹೇಳಿದರು.
애굽 사람을 섬기는 것이 광야에서 죽는 것보다 낫겠노라.
ಆದರೆ ಮೋಶೆ ಆ ಜನರಿಗೆ, ನೀವು ಅಂಜಬೇಡಿರಿ, ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಈ ಹೊತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ.
모세가 백성에게 이르되 너희는 두려워 말고 가만히 서서 여호와께서 오늘날 너희를 위하여 행하시는 구원을 보라. 너희가 오늘 본 애굽 사람을 또 다시는 영원히 보지 못하리라.
ನೀವು ಈ ಹೊತ್ತು ನೋಡುವ ಐಗುಪ್ತ್ಯರನ್ನು ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ.
여호와께서 너희를 위하여 싸우시리니 너희는 가만히 있을지니라.
ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರ್ರಿ ಎಂದು ಹೇಳಿದನು.
너희는 가만히 있을지니라.
여호와께서 모세에게 이르시되 너는 어찌하여 내게 부르짖느뇨?
ಆಗ ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ನನಗೆ ಮೊರೆಯಿಡುವುದೇನು? ಮುಂದಕ್ಕೆ ಹೊರಡಬೇಕೆಂದು ಇಸ್ರಾಯೇಲ್ಯರಿಗೆ ಹೇಳು.
이스라엘 자손을 명하여 앞으로 나가게 하고 지팡이를 들고 손을 바다 위로 내밀어 그것으로 갈라지게 하라.
ಮತ್ತು ನೀನು ನಿನ್ನ ಕೋಲನ್ನು ಎತ್ತಿ ಸಮುದ್ರದ ಮೇಲೆ ಕೆಚಾಚಿ ಅದನ್ನು ವಿಭಾಗಿಸು. ಆಗ ಇಸ್ರಾಯೇಲ್ಯರು ಸಮುದ್ರದ ಮಧ್ಯದಲ್ಲಿ ಒಣಗಿದ ನೆಲದ ಮೇಲೆ ನಡೆದು ಹೋಗುವರು.
이스라엘 자손이 바다 가운데 육지로 행하리라 했습니다. 결국 여기서도 보이는 세계 속에서는 모세가 지팡이를 바다 위로 내밀었고 보이지 않는 세계 속에서는 하나님께서 그 지팡이를 내밈과 동시에 바닷물을 전부 막고 계셨습니다.
ದೃಶ್ಯ ಲೋಕದಲ್ಲಿ ಮೋಶೆ ತನ್ನ ಕೋಲನ್ನು ಸಮುದ್ರದ ಮೇಲೆ ಚಾಚಿದನು. ಎಷ್ಟಾದರೂ ಅದೃಶ್ಯ ಲೋಕದಲ್ಲಿ ದೇವರು ಸಮುದ್ರವನ್ನು ಸಿದ್ಧಮಾಡಿದರು ಮತ್ತು ಮೋಶೆಯು ತನ್ನ ಕೋಲನ್ನು ಚಾಚಿದ ತಕ್ಷಣ ನೀರನ್ನು ವಿಭಜಿಸಿದರು.
그리고 다윗에 대한 그 내용을 보더라도 다윗이 그 골리앗을 넘어뜨리게 될 때 하나님께서 다윗과 함께하지 않았다고 한다면 그 어린 다윗이 어떻게 그 장수들도 두려워하는 골리앗을 넘어뜨릴 수 있겠습니까?
ಇದಲ್ಲದೆ ನಾವು ದಾವೀದನ ಕಥೆಯ ಬಗ್ಗೆ ಯೋಚಿಸೋಣ. ಚಿಕ್ಕ ಹುಡುಗ ದಾವೀದನು ಗೊಲ್ಯಾತನನ್ನು ಸೋಲಿಸಿದಾಗ ದೇವರು ಅವನೊಂದಿಗಿಲ್ಲದಿದ್ದರೆ ಚಿಕ್ಕ ಹುಡುಗ ದಾವೀದನು ಗೊಲ್ಯಾತನನ್ನು ಸೋಲಿಸಲು ಸಾಧ್ಯವಾಗುತ್ತದೆ ಎಂದು ನೀವು ಭಾವಿಸುತ್ತೀರಾ?
가지고 갔던 그 물매가 정확하게 이마에 꼭 꽂히라는 법이 있었겠습니까?
ಕವಣೆಯ ಕಲ್ಲು ನಿಖರವಾಗಿ ಹಣೆಯ ಮೇಲೆ ಹೊಡೆಯಬೇಕೆಂದು ನಿರ್ದೇಶಿಸುವ ಯಾವುದೇ ನಿಯಮವೂ ಇದೆಯೇ?
이건 정말 참 억만 분의 일의 어떤 확률을 갖고 있습니다.
ಇದು ಒಂದು ದಶಲಕ್ಷದಲ್ಲಿ ಕಾಲುಭಾಗದಷ್ಟು ಸಾಧ್ಯತೆಯನ್ನು ಹೊಂದಿತ್ತು. ಇದು ಅಸಾಧ್ಯವಾಗಿತ್ತು.
그런 정도라는 것이. 근데 하나님이 함께 하시니까 그 돌멩이들 어디로 도망가겠습니까?
ಎಷ್ಟಾದರೂ ದೇವರು ಅವನೊಂದಿಗೆ ಇದ್ದುದರಿಂದ ಕಲ್ಲು ಹೇಗೆ ಗುರಿ ತಪ್ಪಲು ಸಾಧ್ಯ?
그래서 이 복음의 믿음의 길을 걸어가고 있는 우리들은 항상 이 보이는 이 세상에 보이게끔만 뭐든지 우리가 잘 하고 잘 나타내기보다는 보이지 않는 세계 속에서 우리들을 항상 지켜보시고 우리와 함께 하시고 우리가 또 바른 길을 열심히 걸어갈 때마다 늘 기뻐하시고 참 그 기특해 여기시는 이런 하나님이 늘 우리와 항상 함께 계신다는 사실들을 잊지 않는 가운데 이 복음의 어떤 그 광야길, 믿음의 그 광야 생활들을 온전히 완주하셔서 영원한 그 천국 가나안에 넉넉히 나아갈 수 있는 여러분과 제가 꼭 되기를 부탁드리겠습니다.
ಆದ್ದರಿಂದ ನಾವು ಸುವಾರ್ತೆಯಲ್ಲಿ ನಂಬಿಕೆಯ ಮಾರ್ಗದಲ್ಲಿ ನಡೆಯುತ್ತಿರುವಾಗ ದೃಶ್ಯ ಲೋಕದಲ್ಲಿ ಇತರರಿಗೆ ಕಾಣುವಂತೆ ನಾವು ಬಾಹ್ಯವಾಗಿ ಉತ್ಕೃಷ್ಟಗೊಳಿಸಲು ಶ್ರಮಿಸಬಾರದು. ಆದರೆ ನಾವು ಸುವಾರ್ತೆಯ ಸರಿಯಾದ ಹಾದಿಯಲ್ಲಿ ನಡೆಯುವಾಗಲೆಲ್ಲ ದೇವರು ಸಂತೋಷಿಸುತ್ತಾ ಅದೃಶ್ಯ ಲೋಕದಲ್ಲಿ ಯಾವಾಗಲೂ ನಮ್ಮನ್ನು ನೋಡುತ್ತಾರೆ ಮತ್ತು ನಮ್ಮೊಂದಿಗೆ ನಡೆಯುತ್ತಾರೆ ಎಂಬುದನ್ನು ಸಹ ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಾವೆಲ್ಲರೂ ಯಾವಾಗಲೂ ನಮ್ಮೊಂದಿಗಿರುವ ದೇವರನ್ನು ಸ್ಮರಿಸಬೇಕೆಂದು ಮತ್ತು ನಂಬಿಕೆಯ ಮರಳುಗಾಡಿನಲ್ಲಿ ನಡೆಯುವ ಓಟವನ್ನು ಮುಗಿಸಲು ಶಕ್ತರಾಗಬೇಕೆಂದು ನಾನು ಮನಪೂರ್ವಕವಾಗಿ ಕೇಳುತ್ತೇನೆ. ಹಾಗಾಗಿ ನಾವು ಯಾವುದರಲ್ಲೂ ಕೊರತೆಯಿಲ್ಲದೆ ಆಧ್ಯಾತ್ಮಿಕ ಕಾನಾನ್ ನಾಡಾದ ನಿತ್ಯ ಪರಲೋಕರಾಜ್ಯವನ್ನು ಪ್ರವೇಶಿಸಬಹುದು.